ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi circle. R S S versus Priyank Kharge, Priyank Kharge ಅವರ ನಡುವೆ ನಡೀತಿರುವಂತಹ ಸಂಘರ್ಷ ನಿಮಗೆಲ್ಲ ಗೊತ್ತೇ ಇದೆ. ಅದರ ಬಗ್ಗೆ ಈಗ ಒಂದಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಏನು, ಎಲ್ಲ ಸಂಘ ಪರಿವಾರದವರು, ಸಂಘ ಪರಿವಾರ ಸಮರ್ಥಕರು, ಎಂತೆಂಥದ್ದು ಜನ, ಹಿಂದುತ್ವದ ನಶೆ ಏರಿಸ್ಕೊಂಡಿರುವ ಎಲ್ಲರೂ ಏನು ಮೊನ್ನೆಯಿಂದ ಪೋಸ್ಟ್ಗಳು, ವಿಜೃಂಭಣೆ ಎಲ್ಲ ಮಾಡ್ತಿದ್ರು. ಏನು ನವೆಂಬರ್ ಎರಡಕ್ಕೆ ನಾವು ತೋರಿಸ್ತೀವಿ ನಾವೇನು ಅಂತ ಕೋರ್ಟ್ ಪರ್ಮಿಷನ್ ಕೊಟ್ಬಿಟ್ಟಿದೆ ಅಂತ ಸುಳ್ಳು ಹೇಳಿದ್ರು. ಏನಕ್ಕೆ? ಪಥಸಂಚಲನವನ್ನ ಚಿತ್ತಾಪುರ, ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ, ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಚಿತ್ತಾಪುರದಲ್ಲಿ ನಡೆಸೋದಕ್ಕೆ ಹೈಕೋರ್ಟೇ ಆದೇಶ ಕೊಟ್ಬಿಟ್ಟಿದೆ ಅಂತ ಸುಳ್ಳು ಹೇಳ್ಕೊಂಡು ಈ ಸಿದ್ಧತೆಗಳು ನಡೆಸ್ತಾ ಇದೀವಿ ಅಂತ ಬಾವುಟ ಕಟ್ಟಿದ್ರು, ಏನೇನೋ ಕಟ್ಟಿದ್ರು, ಏನೇನೋ ಮಾಡಿದ್ರು. ಒಟ್ಟಿನಲ್ಲಿ ನಾವು ತೋರಿಸ್ತೀವಿ ನಮ್ಮ ಶಕ್ತಿ, ಆರ್ ಎಸ್ ಎಸ್ ಪವರ್ ತೋರಿಸ್ತೀವಿ ಅಂತೆಲ್ಲ ಬಡಾಯಿ ಕೊಚ್ಕೊಂಡ್ರು. ಆದ್ರೆ ವಾಸ್ತವ ಏನಾಗಿದೆ ಅಂದ್ರೆ, ಈಗ ನವೆಂಬರ್ ಎರಡಕ್ಕೆ ಪಥಸಂಚಲನಕ್ಕೆ ಅವಕಾಶ ಇಲ್ಲ. ಹೈಕೋರ್ಟೇ ಸ್ಪಷ್ಟಪಡಿಸಿದೆ, ನವೆಂಬರ್ ಎರಡಕ್ಕೆ ಪಥಸಂಚಲನಕ್ಕೆ ಅವಕಾಶ ಇಲ್ಲ. ಕಳೆದ ಬಾರಿನೂ ಅವ್ರೇನು ಅನುಮತಿ ಕೊಟ್ಟಿರ್ಲಿಲ್ಲ. ಅರ್ಜಿ ಹಾಕಿ ಅದಕ್ಕೂ ಮೊದಲು ಎಲ್ಲರನ್ನೂ ಕರೆದು ಒಂದು ಶಾಂತಿ ಸಭೆ ನಡೆಸಿ ಒಂದು ಒಮ್ಮತಕ್ಕೆ ಬರಬೇಕು, ಆ ನಂತರವೇ ಅನುಮತಿಯ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೈಕೋರ್ಟ್ ಹೇಳಿತ್ತು. ತಂಗಲ್ವಲ್ಲ, ಇವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಅದಕ್ಕೆ ತಾಳ ತಟ್ಟೋದಕ್ಕೆ ಎಂಜಲು ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು ಅವರೊಂದು ಕಡೆ ಸಿಕ್ಕಾಪಟ್ಟೆ ಸುಳ್ಳು ಹೇಳಿ, ಸುಳ್ಳಿನ ಮೇಲೆ ಮೇಲೆ ಸುಳ್ಳು ಹೇಳಿ ಅದನ್ನೊಂದು ರೀತಿಯಾಗಿ ಆರ್ ಎಸ್ ಎಸ್ಗೆ ದೊಡ್ಡ ದಿಗ್ವಿಜಯ ಅಂತ ಸುಳ್ಳು ಹೇಳ್ಕೊಂಡು ಬಂದ್ರು. ಅದು ಟುಸ್ ಆಯ್ತು ಈಗ. ಸೊ ಕಲಬುರಗಿ ಹೈಕೋರ್ಟ್ ಪೀಠ ಇವತ್ತು ಏನು, ನಿನ್ನೆ ಏನು ಆದೇಶವನ್ನು ಕೊಟ್ಟಿದೆ ಅಂತಂದ್ರೆ, ಈಗ ಸದ್ಯಕ್ಕೆ ನವೆಂಬರ್ ಎರಡಕ್ಕೆ ಪಥಸಂಚಲನ ಇಲ್ಲ. ಯಾಕಿಲ್ಲ? ಮೊನ್ನೆ ಅಕ್ಟೋಬರ್ ಇಪ್ಪತ್ತ ಎಂಟನೇ ತಾರೀಕು ಒಂದು ಶಾಂತಿ ಸಭೆಯನ್ನ ನಡೆಸಲಾಗಿತ್ತು. ಆ ಶಾಂತಿ ಸಭೆ ಸಫಲ ಆಗಲಿಲ್ಲ. ಯಾಕೆಂದ್ರೆ ಆರ್ ಎಸ್ ಎಸ್ ಅವರು ಖ್ಯಾತೆ ತೆಗೆದ್ರು. ಅವ್ರು ಇರೋದೇ ಖ್ಯಾತೆ ತೆಗಿಯೋದಕ್ಕೆ. ಆರ್ ಎಸ್ ಎಸ್ ಅವರು ಖ್ಯಾತೆ ತೆಗೆದ್ರು, ಸುಮ್ಮನೆ ಒಬ್ರಿಗೊಬ್ರು ಬೈಕೊಂಡ್ರು. ಯಾಕೆ ಶಾಂತಿ ಸಭೆ ಮಾಡಬೇಕಾದ ಅನಿವಾರ್ಯತೆ ಬಂತು ಮತ್ತು ಹೈಕೋರ್ಟ್ ಯಾಕೆ ಹೇಳ್ತು ಅಂದ್ರೆ, ನವೆಂಬರ್ ಎರಡಕ್ಕೆ ಆರ್ ಎಸ್ ಎಸ್ಗೆ ಅನುಮತಿ ಕೊಟ್ರೆ ನಮಗೂ ಕೊಡಿ ಅಂತ ಸುಮಾರು ಏಳು ಸಂಘಟನೆಗಳು, ಆರ್ ಎಸ್ ಎಸ್ ಒಂದು ನೋಂದಾವಣೆ ಆಗದಂತಹ ಒಂದು ಸಂಘಟನೆ, ಆ ಗುಂಪೇ ನಡೆಸಬೇಕಾದ್ರೆ ನಾವು ನೋಂದಾವಣೆ ಆಗಿರುವಂಥವ್ರು ನಮಗೂ ಅವಕಾಶ ಕೊಡಿ ಅಂತ ಭೀಮಾ ಆರ್ಮಿ, ರೈತ ಸಂಘ, ಕ್ರಿಶ್ಚಿಯನ್ ಅಸೋಸಿಯೇಷನ್, ಬೇರೆ ಏನೇನೋ ಕುರುಬ ಸಂಘ ಎಲ್ಲರೂ ಮುಂದೆ ಬಂದರು, ನಮಗೂ ಕೊಡಿ ಅವಕಾಶ, ನಾವು ಪಥಸಂಚಲನ ಮಾಡ್ತೀವಿ ಅಂತ. ಅದಕ್ಕೆ ಹೈಕೋರ್ಟ್ ಹೇಳ್ತು, ಸರಿ ಸರಿ, ಹೈಕೋರ್ಟ್ ಪೀಠ ಹೇಳ್ತು, ಗುಲ್ಬ ಕಲಬುರಗಿ ಪೀಠ, ನೀವು ಒಂದು ಶಾಂತಿ ಸಭೆಯನ್ನು ನಡೆಸಿ ಸರ್ಕಾರದ ಕಡೆಯಿಂದ, ಏನಾಗುತ್ತೆ ನೋಡೋಣ, ಆ ನಂತರ ಕೋರ್ಟಿಗೆ ವಿವರಗಳನ್ನು ಸಲ್ಲಿಸಿ, ನಾವು ಆ ನಂತರ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಥವಾ ಆದೇಶ ಕೊಡ್ತೀವಿ ಅಂತ ಅಂತ ಹೇಳ್ತು. ಮೊನ್ನೆ ಆ ಶಾಂತಿ ಸಭೆ ಏನು ವರ್ಕೌಟ್ ಆಗಲಿಲ್ಲ. ಆರ್ ಎಸ್ ಎಸ್ ಅವರು ಖ್ಯಾತೆ ತೆಗೆದ್ರು. ಯಾಕಂದ್ರೆ ಅವರು ಲಾಠಿ ಹಿಡ್ಕೊಂಡೇ ಮಾಡಬೇಕು, ರಾಷ್ಟ್ರಧ್ವಜಕ್ಕೆ ಅವಕಾಶ ಇಲ್ಲ. ರಾಷ್ಟ್ರಧ್ವಜನ ಅವರು ಒಪ್ಪಲ್ವಲ್ಲ, ಹಾಗಾಗಿ ಅವಕಾಶ ಇಲ್ಲ ಪಥ ಸಂಚ ಪಥಸಂಚಲನದಲ್ಲಿ. ಕೇವಲ ಲಾಠಿಗಳು, ಚಡ್ಡಿಗಳು ಇವೇ ಮಿಂಚಬೇಕಂತೆ. ಆ ವಿಚಾರವಾಗಿ ಒಂದಷ್ಟು ಕೂಗಾಟ ಆಯಿತು. ಅದು ಫೇಲ್ಯೂರ್ ಆಯಿತು ಆ ಸಭೆ. ಈಗ ಇವತ್ತು ಕೋರ್ಟಲ್ಲಿ ಈ ವಿಚಾರವನ್ನ ಸರ್ಕಾರ ಕೋರ್ಟಿಗೆ ಹೇಳ್ತು, ಈ ರೀತಿ ಶಾಂತಿ ಸಭೆ ಮಾಡಕ್ ಹೋದ್ವಿ, ನೀವು ಹೇಳದಂಗೆ ಏನೂ ಆಗ್ಲಿಲ್ಲ, ಒಂದು ರೀತಿ ಅಸ್ತವ್ಯಸ್ತವಾಗಿ ಮುಕ್ತಾಯ ಆಗೋಯ್ತು, ಏನ್ ಮಾಡೋದು? ಅದಕ್ಕೆ ಹೈಕೋರ್ಟ್ ಹೇಳ್ತು, ಸರಿ ನವೆಂಬರ್ ಎರಡನೇ ತಾರೀಕು ಪಥಸಂಚಲನಕ್ಕೆ ಅವಕಾಶ ಇಲ್ಲ, ಯಾರಿಗೂ ಯಾರಿಗೂ ಇಲ್ಲ, ಆರ್ ಎಸ್ ಎಸ್ಗೂ ಇಲ್ಲ, ಯಾರಿಗೂ ಇಲ್ಲ. ಆದ್ರೆ ಮುಂದೆ ನವೆಂಬರ್ ಐದನೇ ತಾರೀಕು ಇನ್ನೊಂದು ಶಾಂತಿ ಸಭೆಯನ್ನು ನಡೆಸಿ, ಈ ಬಾರಿ ಆ ಶಾಂತಿ ಸಭೆಯ ನೇತೃತ್ವವನ್ನ ಅಡ್ವೊಕೇಟ್ ಜನರಲ್ ಕಡೆಯಿಂದ ಮಾಡಿಸ್ಬೇಕು. ಬೆಂಗಳೂರಲ್ಲಿ ಸಭೆ ನಡೆಸಿ ಅಡ್ವೊಕೇಟ್ ಜನರಲ್ ಅವರು ನೇತೃತ್ವ ವಹಿಸಿಕೊಳ್ಳಿ, ಯಾರು ಶಶಿಕಿರಣ್ ಶೆಟ್ಟಿ ಅನ್ನುವರು ನೇತೃತ್ವದಲ್ಲಿ ನಡೀಬೇಕು. ಅದಕ್ಕೆ ಎಲ್ಲ ಸಂಘಟನೆಗಳು ಪ್ಲಸ್ ಈ ನೋಂದಣಿಯಾಗದ ಆರ್ ಎಸ್ ಎಸ್ ಗುಂಪು ಅದು ಬರಲಿ, ಶಾಂತಿ ಸಭೆಯಲ್ಲಿ ಪಾಲ್ಗೊಳ್ಳಿ. ಅಲ್ಲೊಂದು ನಿರ್ಧಾರಕ್ಕೆ ಬಂದ ನಂತರ ನವೆಂಬರ್ ಏಳನೇ ತಾರೀಕಿಗೆ ನಾವು ವಿಚಾರಣೆ ನಡೆಸ್ತೀವಿ. ಆ ನವೆಂಬರ್ ಏಳನೇ ತಾರೀಕಿಗೆ ನಮಗೆ ಹೇಳಿ ಏನಾಯ್ತು ಶಾಂತಿ ಸಭೆ, ಇಲ್ಲಿ ಬೆಂಗಳೂರಲ್ಲಿ ನಡೆಯುವಂತಹ ಶಾಂತಿ ಸಭೆ, ಅದರ ಆಧಾರದ ಮೇಲೆ ಮುಂದೇನು ಮಾಡಬೇಕಂತ ಯೋಚನೆ ಮಾಡೋಣ ಅಂತ ಹೇಳಿದ್ದಾರೆ ಹೈಕೋರ್ಟ್ ಹೈಕೋರ್ಟ್ ಪೀಠ ಕಲಬುರಗಿ. ಬಟ್ ಎಂಜಲು ಮಾಧ್ಯಮಗಳು, ಈ ಸಂಘಿ ಸಂಘ ಪರಿವಾರಗಳು ಇಷ್ಟು ದಿನ ಹೇಳಿದ್ದು ಸುಳ್ಳು, ಮುಗೀತಲ್ಲ. ಈಗ ನವೆಂಬರ್ ಎರಡಕ್ಕಿಲ್ಲ, ನವೆಂಬರ್ ಎರಡಕ್ಕೆ ಸೊ ಹೈಕೋರ್ಟ್ ಹೇಳ್ಬಿಟ್ಟಿದೆ, ಛೀಮಾರಿ ಹಾಕ್ಬಿಟ್ಟಿದೆ ಪ್ರಿಯಾಂಕ್ ಖರ್ಗೆಗೆ, ಹಂಗೆ ಹಿಂಗೆ ಕತೆ, ಕಾಂಗ್ರೆಸ್ಗೆ ಸರ್ಕಾರಕ್ಕೆ ಛೀಮಾರಿ ಅಂತೆಲ್ಲ ಕತೆ ಕಟ್ಟಿದ್ರಲ್ಲ, ಈಗ ಅದರಿಂದ ಹಿಂದೆ ಸರಿದು ತಿರ್ಗಾ ಹೊಸ ಕತೆ ಶುರು ಮಾಡಿದ್ದಾರೆ. ಏನು, ನವೆಂಬರ್ ಏಳನೇ ತಾರೀಕಿಗೆ ಆದೇಶ ಸಿಕ್ಕುತ್ತೆ, ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಬಟ್ ವಾಸ್ತವ ಅದಲ್ಲ, ವಾಸ್ತವ ಅದಲ್ಲ, ವಾಸ್ತವ ಇದು ಏನಂದ್ರೆ ಏಳನೇ ತಾರೀಕಿಗೆ ವಿಚಾರಣೆ ಮುಂದೂಡಿದ್ದಾರೆ. ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು, ಅದು ಶಾಂತಿ ಸಭೆ ಸಫಲ ಆದರೆ ಹೈಕೋರ್ಟ್ ಏನಾದರೂ ಒಂದಷ್ಟು ಸೂಚನೆಗಳನ್ನ, ಮಾರ್ಗಸೂಚಿಯನ್ನು ಕೊಡುತ್ತೆ. ಇಲ್ಲದೆ ಹೋದರೆ ಮುಂದೆ ಏನಾಗ್ಬೋದು ಗೊತ್ತಿಲ್ಲ, ಕೋರ್ಟ್ ನಿರ್ಧಾರ ಮಾಡುತ್ತೆ. ಇದಿಷ್ಟು ವಾಸ್ತವವಾಗಿ ಅಲ್ಲಿ ಚಿತ್ತಾಪುರ ವಿಚಾರದಲ್ಲಿ, ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಮತ್ತು ಆರ್ ಎಸ್ ಎಸ್ ನಡುವಿನ ಸಂಘರ್ಷದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ನಡೀತಾ ಇರುವ ಬೆಳವಣಿಗೆಗಳು ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.